UK, Germany ಹಾಗೆ ಆಸ್ಟ್ರೇಲಿಯಾ. ಟೋಟಲಾಗಿ 18 ಲಕ್ಷ ಜನ ಆಲ್ ಅರೌಂಡ್ 153 ಕಂಟ್ರೀಸಿಗೆ ಓದಲಿಕ್ಕೆ ಅಂತಲೇ ಹೋಗ್ತಾರೆ. ಒಂದು ವರ್ಷಕ್ಕೆ 38 ಲಕ್ಷ ಖರ್ಚು ಮಾಡ್ತಾರೆ. ಕಂಟ್ರೀಸ್ಗಳಲ್ಲಿ ಟಾಪ್ ರ್ಯಾಂಕ್ಡ್ ಯೂನಿವರ್ಸಿಟಿಗಳಿದ್ದಾವೆ ಮಾಸ್ಟರ್ಸ್ ಮಾಡಲಿಕ್ಕೆ. ವರ್ಷಕ್ಕೆ 18 ಲಕ್ಷ ಸ್ಟೂಡೆಂಟು ಆ ಕಂಟ್ರೀಸ್ಗಳಿಗೆ ಓದಲಿಕ್ಕೆ ಅಂತಲೇ ಹೋಗ್ತಾರೆ. 38 ಲಕ್ಷ ವರ್ಷಕ್ಕೆ ಖರ್ಚು ಮಾಡ್ತಾರೆ ಓದಲಿಕ್ಕೆ ಅಂತಾನೆ ಅಂತ. ಇಷ್ಟೆಲ್ಲ ಖರ್ಚು ಮಾಡಾದ್ಮೇಲೂ ಕೂಡ ಸ್ಟೂಡೆಂಟ್ ಚೆನ್ನಾಗಿ ಓದ್ತಿದ್ದಾರಾ, ಅವ್ರು ಖುಷಿಯಾಗಿದ್ದಾರಾ ಅಂತ. ಅಲ್ಲಿಂದ ಲಿವಿಂಗ್ ಕಾಸ್ಟ್ ಬಂದುಬಿಟ್ಟು ಅಂದರೆ PGಲಿರ್ಬೋದು, ಸ್ವಂತ ಮನೆ ಮಾಡ್ಕೊಂಡು ರೆಂಟೆಡ್ ಮನೆ ಮಾಡ್ಕೋಬೋದು, ಹಾಗೆ ಯಾವುದಾದ್ರೂ ಹಾಸ್ಟೆಲಲ್ಲಿ ಇರ್ಬೋದು. ತಿಂಗಳಿಗೆ 800ರಿಂದ 900 ಪೌಂಡ್ಸ್ಗಳಾಗ್ತವೆ. ಹಾಗೆ ಗ್ರಾಸರೀಸ್ ನೋಡ್ತಾ ಇದ್ದರೆ 200ರಿಂದ 400 ಪೌಂಡ್ಸ್ಗಳಾಗ್ತವೆ. ಹಾಗೆ ಅಲ್ಲಿಂದ ಆ PG, ಆ ಸ್ಟೇಯಿಂಗ್ ಹೌಸಿಂದ ಆ ಯೂನಿವರ್ಸಿಟಿಗೆ ಏನಾದರೂ ಟ್ರಾನ್ಸ್ಪೋರ್ಟೇಷನ್ನು ಏನಾದರೂ ವೆಹಿಕಲ್ ಥ್ರೂ ಹೋಗಬೇಕಂದ್ರೆ ಅರೌಂಡ್ 100ರಿಂದ 150 ಪೌಂಡ್ಸ್ಗಳು ಬೇಕಾಗುತ್ತೆ. Out of country food ಬೇರೆ ಆಗಿರೋದ್ರಿಂದ ಹೊರಗಡೆ ಹೋಗಿ ತಿನ್ಬೇಕಂತ ಅನಿಸುತ್ತೆ. ಯಾಕಂದರೆ ಅಲ್ಲೆಲ್ಲ ಬಹಳ ಇಂಡಿಯನ್ ರೆಸ್ಟೋರೆಂಟ್ಗಳು ಓಪನ್ ಆಗಿದ್ದಾವೆ. ಆಲ್ ಅರೌಂಡ್ ಬಂದುಬಿಟ್ಟು ತಿಂಗಳಿಗೆ 150ರಿಂದ 200 ಪೌಂಡ್ಸ್ಗಳು ಬೇಕಾಗುತ್ತೆ. ಆ್ಯನ್ ಆ್ಯಂಡ್ ಆ್ಯಾವ್ರೇಜ್ ಅಂತ ನಾವು ತೆಗೆದ್ರೆ ತಿಂಗಳಿಗೆ 1400ರಿಂದ 2000 ಪೌಂಡ್ಸ್ಗಳಾಗುತ್ತೆ. ಇಷ್ಟೆಲ್ಲ ಖರ್ಚು ಮಾಡಿ ಫಾರಿನ್ ಹೋಗಿ ಸ್ಟಡಿ ಮಾಡ್ತಾ ಇರುವಂಥ ಸ್ಟೂಡೆಂಟು ಖುಷಿಯಾಗಿಲ್ಲ. ಯಾಕೆ?
Employed. I don't have a job here.
Indians have become one of the largest group of immigrants.
I'm sitting and crying in someone else's house.
I hope to stay there and I hope to make a life for myself there.
Literally, I was homeless. So I decided to pack my stuff. And
ಇಲ್ಲಿಂದ ಇಂಡ್ಯಾದಿಂದ ಅಲ್ಲಿ ಔಟ್ ಆಫ್ ಕಂಟ್ರಿಗೆ ಹೋದ ಕೂಡಲೇ ಅವ್ರಿಗೆ ಫಸ್ಟ್ ಥಾಟ್ಸ್ ಬರೋದು ಔಟ್ಸೈಡರ್ಸ್ ಅಂತ. ಸೆಕೆಂಡ್ ಬಂದುಬಿಟ್ಟು ಎಮೋಷ್ನಲಿ ಮತ್ತು ಮೆಂಟಲಿ ವೀಕ್ ಆಗಿಬಿಡ್ತಾರೆ. ಏನಂದರೆ ಇಲ್ಲಿ ನಮ್ಮ ಇಂಡ್ಯಾದಲ್ಲಿ ಬೆಳೆದಿರುವಂಥ ರೀತಿ ಪ್ಲಸ್ ಫ್ಯಾಮಿಲಿ ಅಟ್ಯಾಚ್ಮೆಂಟ್ಗಳು ತುಂಬ ಜಾಸ್ತಿನೇ ಇರುತ್ತೆ. ಅಲ್ಲಿ ಅಬ್ರಾಡಲ್ಲಿ ಬಂದುಬಿಟ್ಟು ನಾವು ಸಿಂಗಲ್ ಸಿಂಗಲ್ ಅಂದರೆ ಅಲೋನ್ ಇರಬೇಕಾಗುತ್ತೆ. ಏನೇ ಕಷ್ಟ ಬಂದರೂ ಕೂಡ ಅವರವರೇ ಫೇಸ್ ಮಾಡ್ಕೋಬೇಕಾಗುತ್ತೆ. ಏನೇ ಇದ್ರೂ ಕೂಡ ಅವರೇ ಇಂಡಿವಿಜುವಲ್ ಆಗಿ ಫೇಸ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಮತ್ತು ಅಲ್ಲಿ ಹೇಳ್ಕೊಳ್ಳೋಕ್ಕೆ ಯಾರೂ ಅಷ್ಟು ಜನ ಇರಲ್ಲ. ಇನ್ನೊಂದು ಅಲ್ಲಿಂದು ಟೀಚಿಂಗ್ ಸ್ಕಿಲ್ಸು, ಅಂದರೆ ಟೀಚಿಂಗ್ ಸ್ಟೈಲ್ ಇರ್ಬೋದು, ಕಮ್ಯುನಿಕೇಷನ್ ಸ್ಟೈಲ್ ಇರ್ಬೋದು, ಕಂಪೇರ್ ಟು ಇಂಡ್ಯಾ ಮತ್ತು ಔಟ್ ಆಫ್ ಕಂಟ್ರೀಸ್ಗಳಲ್ಲಿ. ಹಾಗೆ ಆ ಕಮ್ಯುನಿಕೇಷನ್ ಕೂಡ ಅದನ್ನು ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಂಡು ಹೋಗುವಷ್ಟೊತ್ತಿಗೆ ನಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ ಆ ಟೈಮಲ್ಲಿ. ಥರ್ಡ್ ಥಿಂಗ್ ಬಂದುಬಿಟ್ಟು ಫೈನಾನ್ಷಿಯಲ್ ಇಶ್ಯೂಸ್ ಯಾರಂದರೆ ಈಗ most of the middle class ಪರ್ಸನ್ಸ್ಗಳದ್ದು ತುಂಬ ಅಂದರೆ ತುಂಬ ಆಸೆ ಇರುತ್ತೆ ಔಟ್ ಆಫ್ ಕಂಟ್ರಿಗೆ ಹೋಗ್ಬಿಟ್ಟು ಸ್ಟಡಿ ಮಾಡಬೇಕು ಅಂತ. ಕೆಲವೊಂದು ಇಲ್ಲಿದು ಮತ್ತು ಅಲ್ಲಿದು ಸ್ಪೆಂಡ್ ನೋಡ್ತಾ ಇದ್ದರೆ ಇಲ್ಲಿದು ರುಪೀಸ್ ಅಲ್ಲಿಂದು ಕರೆನ್ಸಿ ವೇರಿ ಆಗ್ತಾ ಇರುತ್ತೆ. ಸೊ ಫೈನಾನ್ಷಿಯಲ್ ಕಂಡೀಷನ್ಸ್ ಅನ್ಸ್ಟೇಬಲ್ ಇರೋದ್ರಿಂದ ಜಸ್ಟು ಅಡ್ಮಿಷನ್ ಫೀ ಅಂದರೆ ಟ್ಯೂಷನ್ ಫೀ ಅಂತೆ, ಫುಡ್ಡು, ಗ್ರಾಸರಿ, ಸ್ಟೇಯಿಂಗ್ ಆ ಖರ್ಚೆಲ್ಲ ನೋಡ್ತಾ ಇದ್ದರೆ ಫೈನಾನ್ಷಿಯಲ್ ಬಗ್ಗೆ ಯೋಚನೆ ಮಾಡ್ತಾನೆ ಹೋಗ್ತಿರ್ತಾರೆ. ಅಲ್ಲಿಂದ ಲೋಕಲ್ ಅವ್ರ ಜೊತೆ ನಾವು ಮಿಸ್ಬಿಹೇವ್ ಮಾಡಿದಾಗ, ಮಿಸ್ಬಿಹೇವ್ ಮಾಡಿ ಅಲ್ಲಿಂದು ಆ ಜನಗಳು ನಮ್ಮ ಮೇಲೆ ವೈಲೆಂಟ್ ಅಟ್ಯಾಕ್ ಆದಾಗ ತುಂಬ ಅಂದರೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಮೆಂಟಲ್ ಹೆಲ್ತು, ಸ್ಟ್ರೆಸ್ಸು. ಯಾಕಂದರೆ ಅಷ್ಟು ಈಸಿ ಅಲ್ಲ ನಮ್ಮದು ಈ ಹೋಮ್ಲ್ಯಾಂಡನ್ನ ಬಿಟ್ಬಿಟ್ಟು ಹೊರಗಡೆ ಕಂಟ್ರೀಸಿಗೆ ಸ್ಟಡಿ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬ ಕಷ್ಟದಿಂದ ಫೇಸ್ ಮಾಡಬೇಕಾಗುತ್ತೆ. ಇಲ್ಲಿಂದ ಯಾರ್ಯಾರು ಈಗ ಪ್ಲ್ಯಾನ್ ಮಾಡ್ತಿದ್ದೀರಾ, ಈಗ ಆಲ್ರೆಡಿ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀರಾ, ಯಾರ್ಯಾರು ಕನಸು ಕೊಟ್ಕೊಂಡಿದ್ದೀರಾ, ಇದೆಲ್ಲ ಅಬ್ರಾಡಲ್ಲಿ ಸ್ಟಡಿ ಮಾಡೋಕ್ಕಿಂತ ಮುಂಚೆ ಈ ಮೂರು ಪಾಯಿಂಟ್ನ ನೀವು ರೆಡಿ ಮಾಡ್ಕೊಂಡಿರಿ. ಈ ಮೂರು ಮೇಜರ್ ಏನಂದರೆ, ಫಸ್ಟು ಎಮೋಷ್ನಲಿ ಸ್ಟ್ರಾಂಗ್ ಇರಬೇಕಾಗುತ್ತೆ, ಸೆಕೆಂಡು ಫೈನಾನ್ಷಿಯಲಿ ತುಂಬ ಅಂದರೆ ತುಂಬ ಸ್ಟೇಬಲ್ ಆಗಬೇಕಾಗುತ್ತೆ, ಥರ್ಡು ಔಟ್ಕಮ್ ಅಂದರೆ ಅಲ್ಲಿಂದ ರಿಸಲ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮದು ಯಾವ ಥರ ರಿಸಲ್ಟ್ ಬರುತ್ತೆ ಅಂತ. It's depend upon, ಯಾಕಂದರೆ ಕಮ್ಯುನಿಕೇಷನ್ನು, ಫುಡ್ಡು ಮತ್ತು ಕಲ್ಚರು, ನಮ್ಮ ಇಂಡಿಯನ್ ಕಲ್ಚರ್ ಟು ಫಾರಿನ್ ಕಲ್ಚರಿಗೆ ತುಂಬ ಅಂದರೆ ತುಂಬ ವೇರಿ ಆಗ್ತಾ ಇರುತ್ತೆ. ಬಟ್ ನೀವು ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟು ನನಗೆ ಈ ಥರ ರಿಸಲ್ಟ್ ಬರುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ನೀವು ಹೋಗಲಿಕ್ಕೆ ಹೋಗಬಾರ್ದು. It's all depend upon your hard work. ಇದೆಲ್ಲ ಕೇಳಾದ್ಮೇಲೂ ಕೂಡ ಸಿಂಪಲ್ಲಾಗಿ ಅಲ್ಲಿ ಅಬ್ರಾಡಿಗೆ ಹೋಗಿಬಿಟ್ಟು ಓದಿರೋರು ಕೂಡ, ಓದಿ ಮತ್ತು ಸಕ್ಸಸ್ ಕಂಡಿರೋರು ಕೂಡ ಇದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ಸುಂದರ್ ಪಿಚ್ಚೆ ಅಂತ ಗೂಗಲ್ CEO ಅವರು ಕೂಡ ಅಲ್ಲಿ ಮಾಸ್ಟರ್ಸ್ ಮಾಡಿದ್ದಾರೆ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ. ಸತ್ಯ ನಾಡೆಲ್ಲ ಅವರು ಕೂಡ ಅಬ್ರಾಡಲ್ಲಿ ಸ್ಟಡಿ ಮಾಡಿಬಿಟ್ಟು ಈಗ ಮೈಕ್ರೋಸಾಫ್ಟ್ CEO ಕೂಡ ಆಗಿದ್ದಾರೆ. ಇಂದ್ರಾ ನೂಯಿ ಕೂಡ CEO ಆಗಿದ್ದಾರೆ ಪೆಪ್ಸಿಕೋ ಕಂಪ್ನಿಯಲ್ಲಿ, ಅವರು ಕೂಡ ಅಬ್ರಾಡಲ್ಲಿ ಮಾಸ್ಟರ್ಸ್ ಎಲ್ಲ ಮಾಡಿ. ಶಾಂತನಾ ನಾರಾಯಣ್ ಅವರು ಕೂಡ ಅಬ್ರಾಡಲ್ಲಿ ಸ್ಟಡಿ ಮಾಡಿಬಿಟ್ಟು ಈಗ ಅಡೋಬೆ ಇಂಕ್ ಕಂಪ್ನಿಯ CEO ಕೂಡ ಆಗಿದ್ದಾರೆ.